ಹಾಯ್ ಫ್ರೆಂಡ್ಸ್, ಇಲ್ಲಿ ಮಟನ್ ಸಾಂಬಾರು ಮಾಡ್ತಾಯಿದ್ದೀನಿ. ನಾನು ಸುಮಾರು ಎರಡು ಕೆ ಜಿ ಮಟನ್ ತೊಗೊಂಡಿದ್ದೀನಿ. ಎರಡು ಕೆ ಜಿ ಮಟನ್ನು, ಒಂದು ಕಪ್ಪು ತೆಂಗಿನಕಾಯಿ, ಈರುಳ್ಳಿ, ಒಂದು ಟೊಮೊಟೊ, ಸ್ವಲ್ಪ ಹಸಿ ಅವರೆಕಾಯಿನ ತೊಗೊಂಡಿದ್ದೀನಿ, ಹುರ್ಗಡ್ಲೆ, ಅರಿಶಿನ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ ಲವಂಗ, ಸಾಂಬಾರು ಪುಡಿ. ಹಾಗೆ ಇದಕ್ಕೆ ಮುಖ್ಯವಾಗಿ ನಾನು ಪಾಲಕ್ ಸೊಪ್ಪನ್ನ ತೊಗೊಂಡಿದ್ದೀನಿ. ಕೊತ್ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು. ಪಾಲಕನ್ನ ಒಂದು ಕಟ್ಟು ಪೂರ್ತಿ ತೊಗೊಂಡಿದ್ದೀನಿ. ಬನ್ನಿ ಇವಾಗ ಸಾಂಬಾರಿಗೆ ಮಸಾಲೆ ಹಾಕ್ಕೊಂಡು ರುಬ್ಕೊಂಬರೋಣ. ನಾನು ಇವಾಗ ಇಲ್ಲಿರೋ ಮಸಾಲೆ ಪೂರ್ತಿ ಹಾಕ್ಕೊಂಡು ರುಬ್ಕೊಂಡು ಬರ್ತೀನಿ. ಮಟನು, ಹಸಿ ಅವರೆಕಾಯಿ, ಸೊಪ್ಪಿನ ಬಿಟ್ಟು ಇನ್ನಿಷ್ಟು ಮಸಾಲೆನ ರುಬ್ಕೊಂಡು ಬರ್ತೀನಿ. ಎಣ್ಣೆ ಹಾಕಿ ಮಟನ್ ಎಲ್ಲ ಇವಾಗ ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ಪಾಲಕ್ ಸೊಪ್ಪನ್ನ ಹಾಕೋತಾ ಇದ್ದೀನಿ. ಫ್ರೈ ಮಾಡ್ತಾ ಮಾಡ್ತಾನೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಪಾಲಕ್ ಸೊಪ್ಪು, ಹಾಗೆ ಮೆಂತ್ಯ ಸೊಪ್ಪು. ಮೆಂತ್ಯ ಸ್ವಲ್ಪ ಸ್ವಲ್ಪ ಕಮ್ಮಿ ತೊಗೊಂಡಿದ್ದೀನಿ, ಒಂದು ನಾಲ್ಕೈದು ಕಡ್ಡಿ ತೊಗೊಂಡಿದ್ದೀನಿ. ಪಾಲಕ್ ಸೊಪ್ಪು ಮಾತ್ರ ಒಂದು ಕಡ್ ಒಂದು ಕಟ್ಟು ಪೂರ್ತಿ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಹಸಿ ಅವರೆಕಾಯಿ, ಪಾಲಕ್ಕು ಹಸಿ ಅವರೆಕಾಯಿ ಮಟನ್ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಈಗ ಸ್ವಲ್ಪ ಅರಿಶಿನ ಪುಡಿ ಹಾಕೋತಾ ಇದ್ದೀನಿ. ಒಂದೆರಡು ಚುಟ್ಕಿಯಷ್ಟು ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಮಟನ್ ಎಲ್ಲ ನೀರು ಬಿಡ್ತಾ ಇದೆ. ಒಂದು ಐದು ನಿಮಿಷನಾದರೂ ಫ್ರೈ ಮಾಡ್ಕೋಬೇಕು ಈ ರೀತಿ, ಆವಾಗ ತುಂಬ ಚೆನ್ನಾಗಾಗುತ್ತೆ ಸಾಂಬಾರು. ರುಚಿಗೆ ತಕ್ಕಷ್ಟು ಇವಾಗಲೇ ಉಪ್ಪನ್ನ ಹಾಕ್ಕೊಬೇಕು, ಯಾಕಂದರೆ ಮಟನ್ಗೆ ತುಂಬ ಚೆನ್ನಾಗಿ ಉಪ್ಪು ಹಿಡಿದಿರ್ತದೆ. ಹಾಗಾಗಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋತಾ ಇದ್ದೀನಿ. ಇವಾಗ ನೋಡಿ ಚೆನ್ನಾಗೆಲ್ಲ ಮಟನ್ಗೆ ಉಪ್ಪು ಉಪ್ಪು ಹಾಕಿ ಅರಿಶಿನ ಪುಡಿ ಹಾಕಿ ಫ್ರೈ ಮಾಡಿದ್ದೀನಿ, ಸೊಪ್ಪು ಹಾಕಿ. ಮತ್ತು ಇವಾಗ ಮಸಾಲೆ ರುಬ್ಬಿಟ್ಕೊಂಡಿರೋ ಅಂಥ ಮಸಾಲೆನ ಈ ರೀತಿ ರುಬ್ಕೊಂಬಂದಿದ್ದೀನಿ, ಈಗ ಹಾಕೋತಾ ಇದ್ದೀನಿ. ಇವಾಗ ಸಾಂಬಾರು ನೋಡಿಕೊಂಡು ನಾವು ನೀರನ್ನು ಹಾಕ್ಕೋಬೇಕಾಗುತ್ತೆ, ಎಷ್ಟು ಬೇಕಷ್ಟನ್ನು. ನೀರು ಹಾಕೊಳ್ಳೋದಕ್ಕೂ ಮುಂಚೆ ಈ ರೀತಿ ಸ್ವಲ್ಪ ಒಂದು ನಿಮಿಷ ಫ್ರೈ ಮಾಡ್ಕೊಳ್ಳೋಣ.
ಫ್ರೈ ಆಗಲಿ. ಇವಾಗ ಒಂದು ನಿಮಿಷ ಫ್ರೈ ಮಾಡ್ಕೊಂಡಾದಮೇಲೆ ಅದೇ ಜಾರ್ಗೆ ಸ್ವಲ್ಪ ನೀರು ಹಾಕ್ಕೊಂಡು, ನಾನು ಮಸಾಲೆ ಇತ್ತಲ್ಲ ಅದಕ್ಕೋಸ್ಕರ ನೀರು ಹಾಕ್ಕೊಂಡು ಜಾರ್ಗೆ ಹಾಕ್ಕೊಂಡಿದ್ದೀನಿ. ಸಾಂಬಾರು ನೋಡಿಕೊಂಡು ನೀವು ನೀರನ್ನ ಆ್ಯಡ್ ಮಾಡ್ಕೊಳ್ಳಿ. ಒಂದು ಸತಿ ನೀರೆಲ್ಲ ಹಾಕ್ಕೊಂಡ್ಮೇಲೆ ಇವಾಗ ನೋಡಿಕೊಂಡು ಒಂದು ಚೆನ್ನಾಗಿ ಒಳ್ಳೆ ಮಿಕ್ಸ್ ಕೊಟ್ಬಿಟ್ಟು ಕುಕ್ಕರ್ನ ಕ್ಲೋಸ್ ಮಾಡೋಣ. ಸಾಂಬಾರು ನೋಡಿ ಅತಿ ತೆಳ್ಳೇನೂ ಇಲ್ಲ, ಅತಿ ಗಟ್ಟಿನೂ ಇಲ್ಲ, ಒಂದು ಮೀಡಿಯಮ್ ಆಗಿದೆ ಸಾಂಬಾರು. ಈಗ ಒಂದು ಮೂರು ವಿಸಲ್ನ ಕೂಗ್ಸೋಣ. ಮೂರು ವಿಸಲ್ ಕೂಗಿದ್ರೆ ಸಾಕು ಇದು. ಯಾಕಂದರೆ ನಾವು ಫ್ರೈ ಮಾಡುವಾಗಲೇ ಸುಮಾರು ಒಂದು ಹತ್ತು ನಿಮಿಷ ಫ್ರೈ ಮಾಡಿದ್ದೀನಿ ನಾನು, ಅದಕ್ಕೋಸ್ಕರನೇ. ಇವಾಗ ಕುಕ್ಕರ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಮೂರು ವಿಸಲ್ ಬರಲಿ. ಹಾಗೆ ಪಕ್ಕದಲ್ಲಿ ದೋಸೆ ತವಾನ ಇಟ್ಟಿದ್ದೀನಿ. ಮಟನ್ ಸಾಂಬಾರಿಗೆ ನಾನು ನೆನೆ ಇಡ್ಲಿ ಮಾಡಿದೆ, ಹಾಗಾಗಿ ಸ್ವಲ್ಪ ದೋಸೆ ಹಾಕೊಳ್ಳೋಣ, ಸಂಪಳ ಮಿಕ್ಕಿತ್ತು ಅಂತ ಹೇಳಿ ಅದನ್ನೇ ಹಾಕೋತಾ ಇದ್ದೀನಿ. ದೋಸೆಗೆ ತುಂಬಾ ಚೆನ್ನಾಗಿರುತ್ತೆ ಮಟನ್ ಸಾಂಬಾರು. ವಾವ್, ಇದಕ್ಕೊಂದು ಟ್ರಿಪ್. ಇವಾಗ ಸಾಂಬಾರು ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಅವರೆಕಾಯಿ ಪಾಲಕ್ಕು ಮಟನ್ ಸಾಂಬಾರು ತುಂಬಾ ಅದ್ಭುತವಾಗಿದೆ, ಒಳ್ಳೆ ಘಮ ಬರ್ತಾಯಿದೆ. ಬನ್ನಿ ಇವಾಗ ಹಾಕ್ಕೊಂಡು ಸರ್ವ್ ಮಾಡ್ಕೊಂಡು ತಿಂತಾ ಇರೋದೆ ಇವಾಗ. ನಲ್ಲಿ ಮೂಳೆ, ನಲ್ಲಿ ಮೂಳೆ, ಗಿಲ್ಲಿ ಅವರ ಫೇವ್ರೆಟ್ ನಲ್ಲಿ ಮೂಳೆ ಇದೇ ನಲ್ಲಿ ಮೂಳೆ. ಈ ಥರ ಚಾಕು ಕಾಯಿಸಿ ಇಲಿ ತೆಗೆದು ಹಾಕಾಯಿತು. ಇವಾಗ ಗ್ಯಾಸ್ ಆಫ್ ಮಾಡಿದೆ. ಬನ್ನಿ ಇವಾಗ ಸರ್ವ್ ಮಾಡಿಕೊಂಡು ಊಟ ಮಾಡೋಣ.
ಮಟನ್ ಸಾಂಬಾರ್ ಶೇರ್ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. Thank you. Dosa ಜೊತೆಗೆ ಒಳ್ಳೆ ಕಾಂಬಿನೇಷನ್ಸ್.